ಇಡೀ ಭಾರತ ದೇಶದಲ್ಲಿ ಪೋಲಿಯೋ ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು,
ಸರ್, ನಿಮ್ಗೆ ಲೋಗೋ ಬೇಕಾ? ಲೋಗೋ ಬೇಕಾ? ಹಿಂದೂರ್ಲೆ ನಮ್ಗೆ ಲೋಗೋ ಬೇಕು.
ಸ್ಥಾಯಿ ಸಮಿತಿ ಅಧ್ಯಕ್ಷರು, ಉಳಿದಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಇವತ್ತು ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉದ್ಘಾಟನೆ ಮಾಡಿ, ಅದರ ಜೊತೆಗೆ ಇಲ್ಲಿ ಕುಡಿ ನೀರಿನ ಒಂದು ಶುದ್ಧ ಕುಡಿ ನೀರಿನ ಬೇಡಿಕೆ ಇತ್ತು.
ನಮ್ಗೆ ಮೈಕ್ ಐತೆ. ಮೈಕ್ ಐತೆ. ಏನು?
ಆಸ್ಪತ್ರೆಗೆ ಬಂದಿರತಕ್ಕಂಥವ್ರಿಗೆ ಪ್ರಥಮವಾಗಿ ಒಂದು ಶುದ್ಧ ಕುಡಿ ನೀರನ್ನು ಕೊಡ್ತಕ್ಕಂಥದ್ದು. ಇದು ಎಷ್ಟು ಜನ ಆಸ್ಪತ್ರೆಗೆ ಬರ್ತಾರೋ ಅವರೆಲ್ಲರಿಗೂ ಕೂಡ ಉಚಿತವಾಗಿ ಶುದ್ಧ ಕುಡಿ ನೀರಿನ ಘಟಕವನ್ನು ಇವತ್ತು
ಕೈ ಹಿಂದೆ ಹಿಂಗೆ ಅನ್ಸ ಹಿಂಗೆ.
ಪ್ರಾರಂಭ ಮಾಡಿದ್ವಿ. ಅದರ ಜೊತೆಗೆ ಬಿಸಿಲಿಗೆ ಮತ್ತು ಮಳೆಗಾಲದಲ್ಲಿ ಹೊರಗಡೆ ಪ್ರಾಂಗಣ ಏನಿತ್ತು, ಇದಕ್ಕೆ ತೊಂದರೆ ಆಗಬಾರ್ದು ಅಂತ ತಿಳ್ಕೊಂಡು ಮೇಲ್ಛಾವಣಿ ಹಾಕಿ ಇದಕ್ಕೆ ನೆರಳು ಮತ್ತು ಮಳೆಗಾಲದ ಸಮಸ್ಯೆಯನ್ನು ಬಗೆಹರಿಸುವ ಸಲುವಾಗಿ ಇದನ್ನು ಶಾಸಕರ ನಿಧಿಯಲ್ಲಿ ಅದಕ್ಕೆ ಅನುದಾನವನ್ನು ಕೊಟ್ಟು ಅದನ್ನು ಪ್ರಾರಂಭ ಮಾಡಿದ್ವಿ. ಅದರ ಜೊತೆಗೆ ಸುಮಾರು ಒಂಬತ್ತು ಹಳ್ಳಿಯಲ್ಲಿ ಆರೋಗ್ಯ ಕೇಂದ್ರಗಳು ಇವತ್ತು ಮಂಜೂರಾಗಿದೆ. ಒಂದೊಂದು ಆರೋಗ್ಯ ಕೇಂದ್ರಕ್ಕೆ ಅರವತ್ತೈದು ಲಕ್ಷ ರೂಪಾಯಿ ಹಣ ಕೂಡ ಮಂಜೂರಾಗಿದೆ. ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಒಂಬತ್ತು ಹಳ್ಳಿಯಲ್ಲಿ ಅದನ್ನು ಕೆಲವೇ ದಿವಸದಲ್ಲಿ ಅದಕ್ಕೆ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡ್ತೀವಿ. ತಂಗಡಿಯಲ್ಲಿ ಒಂದು ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮಂಜೂರು ಮಾಡಿಕೊಂಡು ಮೂರು ಕೋಟಿ ರೂಪಾಯಿದಲ್ಲಿ ಅದಕ್ಕೆ ಕಟ್ಟಡ ಕೂಡ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಒಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗೀತದೆ. ಇವೆಲ್ಲವಕ್ಕೂ ಕೂಡ ಭೂಮಿ ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡ್ತೇವೆ. ಗ್ರಾಮ.